ವಿಜಯಪುರದ ಹಡಗಲಿ ಗ್ರಾಮ ಪಂಚಾಯತ್ನಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಯೋಜನಾಧಿಕಾರಿ ನಿಂಗಪ್ಪ ಗೋಟೆ ಚಾಲನೆ ನೀಡಿದರು.
ಸರ್ಕಾರದ ಸಂವಿಧಾನ ಜಾಗೃತಿ ಜಾಥಾ ಯಾತ್ರೆಯನ್ನು ಜಿಲ್ಲೆಯ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಈ ಒಂದು ಜಾಥಾ ಕಾರ್ಯಕ್ರಮನ ನಾವು ನಡೆಸ್ತಾ ಇದ್ದೀವಿ. ಇದು ಇವತ್ತಿನ ನಿನ್ನೆ ಹಿಡಿದು ಸ್ಟಾರ್ಟ್ ಆಗ್ಯದ. ಇವತ್ತು ಇಲ್ಲಿ ಫಸ್ಟು ಹಡಗಲಿ, ಇಲ್ಲಿ ಆದ ನಂತರ ಶಿವಣಿಗಿ, ಶಿವಣಿಗಿ ಆದ ನಂತರ ಜಂಬಿಗಿ, ನಂತರ ನಾಗಠಾಣದಲ್ಲಿ ಹೋಗಿ ವಾಸ್ತವ್ಯ ಆಗ್ತದೆ ಇವತ್ತು. ಅಲ್ಲಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಹೋಬಳಿ ಮಟ್ಟದ ಒಂದು ಕಾರ್ಯಕ್ರಮ ಇದೆ. ಇದರ ಜೊತೆಗೆ ಘನ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆನೂ ಸಮಾವೇಶ ಇದೆ. ಅದು ಆದ ಅದಾದ ನಂತರ ಇವತ್ತಿನ ಒಂದು ಕಾರ್ಯಕ್ರಮ ಇದಕ್ಕೆ ಮುಕ್ತಾಯ ಆಗ್ತದೆ. ನಂತರ ಫರ್ದರ್ ಮುಂದಿನ ಕಾರ್ಯಕ್ರಮ ಯಶಸ್ವಿಯಾಗಿ ಜಾರಿಸ್ಕೊಂಡು ಹೋಗಿ ಜಾರಿ ಮಾಡ್ಕೊಂಡು ಹೋಗಿ ಇಪ್ಪತ್ತ್ಮೂರರವರೆಗೆ ನಿಮ್ಮ ಜಿಲ್ಲೆಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಹೋಬಳಿ ಮಟ್ಟದಲ್ಲಿ, ಆಮೇಲೆ ಪಟ್ಟಣ ಪ್ರದೇಶಗಳಲ್ಲಿ ನೀವು ಇದೊಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಯಶಸ್ವಿಗೊಳಿಸ್ತೀವಿ ಅಂತೇಳಿ ಮಾನ್ಯ ಸರ್ಕಾರದ ದ ನಿರ್ದೇಶನದ ಅನ್ವಯ ಕ್ರಮ ಕೈಗೊಳ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ ಬಯಸ್ತೀವಿ. ನನ್ನ ಹೆಸರು ನಿಂಗಪ್ಪ ಗೋಟೆ, ಮುಖ್ಯ ಯೋಜನಾಧಿಕಾರಿಗಳು, ಜಿಲ್ಲಾ ಪಂಚಾಯತಿ ವಿಜಯಪುರ.
ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಶಾಲಾ ಶಿಕ್ಷಕರು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಹಾಗೂ ಊರಿನ ಎಲ್ಲಾ ಗುರು ಹಿರಿಯರು, ಯುವಕರು, ಶಾಲೆಯ ಮಕ್ಕಳು ಉಪಸ್ಥಿತರಿದ್ದರು.
ಅದೇ ರೀತಿಯಾಗಿ ಭಾರತದ ಸಂವಿಧಾನ ಕೂಡ ಭಾರತದ ಒಂದು ಸರ್ವೋಚ್ಚ ಕಾನೂನು, ಅದಕ್ಕಿಂತ ಮಿಗಿಲಾದಂಥ ಕಾನೂನು ಯಾವುದೂ ಇಲ್ಲ ಅನ್ನುವಂಥದ್ದೇ ತಿಳಿಸ್ಕೊಡುವಂಥದ್ದೇ ಸಂವಿಧಾನ. ಅದಕ್ಕೆ ನಾವು ಮಾತಾಡೋದನ್ನ ಹೇಳ್ತೀವಿ, ಸಂವಿಧಾನ ಬದ್ಧವಾಗಿ ಇರಬೇಕು ಅನ್ನುವಂಥದ್ದು, ಅದಕ್ಕಿಂತ ಮಿಗಿಲಾದಂಥದ್ದು ಯಾವುದೂ ಇಲ್ಲ. ಸೊ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಭಾರತ ದೇಶ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು, ಚಿಂತಕರು ಈ ಒಂದು ವಿಷಯವನ್ನು ಮಾಡಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಒಂದು ಸಂವಿಧಾನ ಸಭೆ ರಚನೆ ಆಗ್ತದೆ. ಆ ಸಂವಿಧಾನ ಸಭೆಯಲ್ಲಿ ನಮ್ಮ ಭಾರತದ ಸಂವಿಧಾನವನ್ನು ರಚನೆ ಮಾಡಬೇಕು ಅನ್ನುವಂಥದ್ದಾಗಿ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರಕ್ಕೆ ಸಂವಿಧಾನ ಸಭೆ ಆಯೋಜನೆಗೊಂಡಾಗ ಒಂದು ಭಾರತ ದೇಶಕ್ಕೆ ಒಂದು ಆಘಾತ ಉಂಟಾಗ್ತದೆ. ಏನಪ್ಪಾ ಅಂತಂದರೆ ಭಾರತ ಪಾಕಿಸ್ತಾನ ಮತ್ತು ಭಾರತವಾಗಿ ಇಬ್ಬಾಗ ಆಗ್ತದೆ. ಆ ಸಂದರ್ಭಕ್ಕೆ ಆ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಕ್ಕೆ ಆಗಂಗಿಲ್ಲ. ಸೊ ಆ ನಂತರ ಪ್ರತ್ಯೇಕವಾಗಿ ಒಂದು ಪಾಕಿಸ್ತಾನ ಸಂವಿಧಾನ ಸಭೆ, ಒಂದು ಭಾರತ ಸಂವಿಧಾನ ಸಭೆ ಆಗ್ತದೆ. ಆ ನಂತರ ಆಗಸ್ಟ್ ಹನ್ನೊಂದಕ್ಕೆ ಭಾರತ ಸಂವಿಧಾನ ಸಭೆಯ ಪ್ರಥಮ ಅಧ್ಯಕ್ಷರಾಗಿ ರಾಜೇಂದ್ರ ಪ್ರಸಾದ್ ಅವರು ಆಯ್ಕೆಯಾಗ್ತಾರೆ. ಸೊ ಅಲ್ಲಿಂದ ಈ ಒಂದು ಸಂವಿಧಾನ ರಚನೆ ಕುರಿತು ನಿರಂತರವಾಗಿ ಅಧ್ಯಯನ ನಡೀತದೆ. ಮುಂದೆ ಮಧ್ಯದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ತದೆ. ಸಿಕ್ಕ ನಂತರ ಆಗಸ್ಟ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ಡ್ರಾಫ್ಟ್ ಕಮಿಟಿ, ಕರಡು ಸಮಿತಿ ರಚನೆ ಆಗ್ತದೆ. ಆ ಕರಡು ಸಮಿತಿಯಲ್ಲಿ ಒಟ್ಟು ಏಳು ಜನ ಸದಸ್ಯರಿರಬೇಕು ಅನ್ನುವಂಥದ್ದು ಅಂದಿನ ಪ್ರಧಾನ ಆಗಿರುವಂಥ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಆದೇಶನ ಹೊರಡಿಸ್ತಾರೆ. ಆವಾಗ ಆ ಒಂದು ಡ್ರಾಫ್ಟ್ ಕಮಿಟಿಯನ್ನು, ಕರಡು ಸಮಿತಿಯ ಅಧ್ಯಕ್ಷತೆಯನ್ನು ನಮ್ಮ ನೆಚ್ಚಿನ ನಾಯಕರಾದಂಥ ಮಹಾನಾಯಕರಾದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆ ಒಂದು ಕರಡು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಅದೇ ರೀತಿಯಾಗಿ ಇತರೆ ಆರು ಜನ ಸದಸ್ಯರಾಗಿರ್ತಾರೆ. ಅವರ ಒಂದು ನಿರಂತರ ಅಧ್ಯಯನ, ಅರವತ್ತಕ್ಕಿಂತ ಹೆಚ್ಚು ದೇಶಗಳ ಸಂವಿಧಾನವನ್ನು ವಿಶ್ಲೇಷಣೆಯನ್ನು ಮಾಡಿ ಯಾವುದು ಸೂಕ್ತ, ನಮ್ಮ ದೇಶಕ್ಕೆ ಸೂಕ್ತವಾದಂಥ ಒಂದು ಅವರ ಬೇರೆ ಬೇರೆ ದೇಶಗಳಲ್ಲಿ ಆ ಸಂವಿಧಾನ ಅಳವಡಿಸಿಕೊಂಡಿರುವಂಥ ಒಂದು ಮಹತ್ವವನ್ನು, ಒಂದು ಪಾಯಿಂಟ್ಸ್ಗಳನ್ನು ನಮ್ಮ ದೇಶಕ್ಕೆ ಸೂಟ್ ಆಗುವಂಗೆ ಅದಕ್ಕೆ ವಿಶ್ಲೇಷಣೆ ಮಾಡ್ತಾ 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 ಬಂದು ಕೊನೆಗೆ.